ರಮ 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 ಬಾ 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 ರಮ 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 ಬಾ ಬಾ ಬಾ. ಬರಲಿ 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 ಬರಲಿ, ಎಲ್ಲ ಒಂತಾಗ ಬರಲಿ. ಬಾ. ರಮ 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 ಬಾ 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 ರಮ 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 ಬಾ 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 ರಮ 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 ಬಾ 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 ರಮ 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 ಬಾ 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 ಬಾ. ಸುತ್ತ ಮಾಡು, ಸುತ್ತ ಹಂಗೆ ಬಾಯಿಗೆ ಹಿಂಗೆ ತಿರುಗು, ನನ್ನ ಕಡೆ. ಹಾಂ, ತಿರುಗು ಹಂಗೆ. ರಮ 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 ಬಾ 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 ಬಾ. ಈ ಕಡೆ ಬಾ. ಬಾ. ಬಾ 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 ಬಾ.
ಹೋಗುತ್ತೆ. ಅಲ್ಲಿ ಬರ್ತೀನಿ.
ಖಾಲಿ ಆಯ್ತು ಬಿಡೋ, ಇಲ್ಲ.
ಇಲ್ಲ.
ಬಿಡೋ, ಅದ್ರೊಳಗಿಲ್ಲ, ಖಾಲಿ ಆಗೋಯ್ತು. ಇರೋದೆಲ್ಲ ನಿಮಗೆ ಹಾಕ್ತೀನಿ, ಎಲ್ಲವಲ್ಲಿ ಇಲ್ಲ ಬಿಡೋ. ನೋಡ್ದ. ನಮಸ್ತೆ ವೀಕ್ಷಕರೇ, ಇಂದು ನನ್ನ ವನ್ಯಜೀವಿಗಳಿಗೆ ಹಸಿವು ನೀಗಿಸಲು ಅಂತ ಇವತ್ತು ದಾನಿಗಳು ನೀಡಿದಂಥ ಹಣ್ಣು ಆಹಾರಗಳನ್ನು ತಂದು ಆ ಪಶು ಪಕ್ಷಿಗಳ ಹಸಿವು ನೀಗಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಬಂಧುಗಳೇ, ಪ್ರತಿನಿತ್ಯ ಆ ಕಾಡಿನಲ್ಲಿ ಇರುವಂಥ ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ಮಾಡಬೇಕು. ಯಾಕೆ ಅಂದರೆ ಪ್ರಕೃತಿ ಉಳಿವಿಗಾಗಿ. ಪ್ರಕೃತಿ ಉಳಿದ್ರೆ ಇವತ್ತು ನಾವು, ಪ್ರಕೃತಿ ಇಲ್ಲ ಅಂದರೆ ನಾವು ಇರೋಕ್ಕಾಗಲ್ಲ. ಅದಕ್ಕಾಗಿ ಈ ಬಿಸಿಲಿನ ಬೇಗೆಯಲ್ಲಿ ಬೇಯುವಂಥ ಹಲವಾರು ವನ್ಯಜೀವಿಗಳಿಗೆ ಹಸಿವು ನೀಗಿಸುವಂಥ ಕೆಲಸ, ದಾಹ ನೀಗಿಸುವಂಥ ಕೆಲಸವನ್ನು ದಿನನಿತ್ಯ ಮಾಡ್ತಾಯಿದ್ದೀವಿ. ಅದಕ್ಕಾಗಿ ಇವತ್ತು ದಾನಿಗಳು ನೀಡಿದಂಥ ಹಣ್ಣು ಆಹಾರಗಳನ್ನು ತಂದು ಆ ಮೂಕ ಜೀವಿಗಳಿಗೆ ಹಾಕಿದ್ದೀವಿ. ಅವು ಸಂತೃಪ್ತಿಯಿಂದ ಹಸಿವು ನೀಗಿಸ್ಕೊಂಡು ಆ ಪ್ರಕೃತಿಯಲ್ಲಿ ಜೀವಿಸ್ತವೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ಸೇವೆಗಳನ್ನು ಮಾಡಬೇಕು ಅಂತ ಹೇಳ್ತಾ ನಾನು ಒಂದು ಸಂದೇಶವನ್ನು ನೀಡೋದೇನಪ್ಪ ಅಂದರೆ, ಆ ಪ್ರಾಣಿ ಪಕ್ಷಿಗಳನ್ನ ಪ್ರತಿಯೊಬ್ಬರು ಕೂಡ ಸಂರಕ್ಷಣೆ ಮಾಡುವಂಥದ್ದು, ಅವನ ಹಸಿವು ನೀಗಿಸುವಂಥದ್ದು, ಅವನ ದಾಹ ನೀಗಿಸುವಂಥದ್ದನ್ನ ಎಲ್ಲರೂ ಸೇರಿ ಮಾಡಬೇಕು. ಅದಕ್ಕಾಗಿ ಇವತ್ತು ದಾನಿಗಳು ನೀಡಿದಂಥ ಹಲವಾರು ವಿವಿಧ ಹಣ್ಣುಗಳನ್ನು ತಂದು ಆ ಪ್ರಾಣಿ ಪಕ್ಷಿಗಳಿಗೆ ಹಾಕಿದ್ದೀವಿ. ತುಂಬ ಧನ್ಯವಾದಗಳು.